Hi friends, MP's ಕಿಚನ್ಗೆ ಸ್ವಾಗತ. ನಾವು ಇವತ್ತು ಮಾಡುತ್ತಿರುವ ರೆಸಿಪಿ ಶಂಕರ್ ಪೌಳಿ. ಒಂದು ಸರ್ತಿ ಈ ವಿಧಾನದಲ್ಲಿ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿ, ತುಂಬ ಈಸಿಯಾಗಿ, ಕಮ್ಮಿ ಟೈಮಲ್ಲಿ ಮನೆಯಲ್ಲೇ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀವಿ. ಕಮ್ಮಿ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿಕೊಂಡು ಶಂಕರ್ ಪೋಳಿನ ಹೇಗೆ ಮಾಡೋದು ಅಂತ ಒಂದು ಸರ್ತಿ ಈ ವಿಧಾನದಲ್ಲಿ ಟ್ರೈ ಮಾಡಿ, ತುಂಬಾ ಸ್ಮೂತಾಗಿ ಬರುತ್ತೆ. ಮಾಡೋಕ್ಕೆ ಬರಲ್ಲ ಅನ್ನೋರು ಈ ರೀತಿ ಮಾಡ್ಕೋಬೋದು. ಒಂದು ತಿಂಗಳವರೆಗೂ ನಾವು ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ಸ್ನ್ಯಾಕ್ಸ್ ಆಗಿಯೂ ಯೂಸ್ ಮಾಡ್ಕೋಬೋದು ಅಥವಾ ಟೀ ಟೈಮಲ್ಲೂ ತಿನ್ಕೋಬೋದು. ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ. ಹಾಗಿದ್ರೆ ನಮ್ಮ ವೀಡಿಯೋ ನೋಡೋದಕ್ಕಿಂತ ಮುಂಚೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲೇ ಕಾಣೋ ಬೆಲ್ ಐಕ್ ಮೇಲೆ ಕ್ಲಿಕ್ ಮಾಡಿ. ಹಾಗಿದ್ರೆ ಶಂಕರ್ ಪೌಳಿ ಮಾಡೋ ವಿಧಾನ ಹೇಗೆ ನೋಡೋಣ ಬನ್ನಿ. ನಾವು ಫಸ್ಟು ಸಕ್ಕರೆನ ಕರಗಿಸ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ನಾನು 1 ಕಪ್ ಆಗೋವಷ್ಟು ಶುಗರ್ನ ಸೇರಿಸ್ಕೊಂಡಿರೋಂಥದ್ದು. 1 ಕಪ್ಪು ಶುಗರ್ಗೆ 1 ಕಪ್ಪು ನೀರು ಸೇರಿಸ್ಕೊಂಡ್ರೆ ನಮಗೆ ಹಿಟ್ಟು ಕಲಿಸ್ಕೊಳ್ಳೋದಕ್ಕೆ ಪರ್ಫೆಕ್ಟಾಗಿ ಸಾಕಾಗುತ್ತೆ. ಅದಕ್ಕೋಸ್ಕರ ನಾವು ತುಂಬ ಪಾಕ ಮಾಡ್ಕೋಬೇಕು ಅಂತ ಏನಿಲ್ಲ, ಸಕ್ಕರೆ ಎಲ್ಲ ಕರಗಿದ್ರೆ ಸಾಕಾಗುತ್ತೆ. ತುಂಬ ಪಾಕ ಮಾಡೋ ಅಂಥ ಅವಶ್ಯಕತೆ ಇಲ್ಲ. ನೋಡಿ, ಈಗ ನೀಟಾಗಿ ಸಕ್ಕರೆ ಎಲ್ಲ ಕರಗಿದೆ. ಇಷ್ಟು ಆದರೆ ಸಾಕಾಗುತ್ತೆ. ನಾವು ತುಂಬ ಪಾಕ ಎಲ್ಲ ಏನು ಬೇಡ. ಹಾಗೆ ಇಲ್ಲಿ ನಾನು ಇದನ್ನು ಹಾಗೆ ಸೈಡಿಗೆ ಇಟ್ಟಿದ್ದೀನಿ. ಈಗ ನೆಕ್ಸ್ಟು ನಾವು ಹಿಟ್ಟನ್ನ ತಗೋತಾ ಇರೋಂಥದ್ದು. ನಾನಿಲ್ಲಿ ಮೈದಾ ಹಿಟ್ಟು ಯೂಸ್ ಮಾಡಿಕೊಂಡು ಮಾಡ್ತಾ ಇರೋದು. ನಾನಿಲ್ಲಿ 1 ಕಪ್ಪು ಶುಗರ್ಗೆ ಇಲ್ಲಿ 2 ಕಪ್ ಆಗೋಷ್ಟು ಸ್ವಲ್ಪ ದೊಡ್ಡ ಬೌಲಲ್ಲಿ ತೊಗೊಂಡಿರೋ ಅಂಥದ್ದು. ಈಗ ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿನ ಯೂಸ್ ಮಾಡ್ಕೊತಾ ಇದ್ದೀನಿ. ಏಲಕ್ಕಿ ಪುಡಿ ಹಾಕೋದ್ರಿಂದ ನಮಗೆ ಫ್ಲೇವರನ್ನು ತುಂಬಾ ಚೆನ್ನಾಗಿರುತ್ತೆ. ಈಗ ಇದನ್ನು ಒಂದು ಸತಿ ಡ್ರೈ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಹಾಕಿರೋ ಏಲಕ್ಕಿ ಪುಡಿ ಎಲ್ಲದಕ್ಕೂ ಹೊಂದಬೇಕು, ಅದಕ್ಕೋಸ್ಕರ. ಹಾಗೆ ನಾನು ಇದಕ್ಕೆ ಒಂದು ಚಿಟಿಕೆ ಆಗುವಷ್ಟು ಉಪ್ಪು ತಗೊಂಡಿರೋ ಅಂಥದ್ದು. ನಾವು ಯಾವುದೇ ಸ್ವೀಟ್ ಮಾಡಿದ್ರೂ ಒಂದು ಚಿಟಿಕೆ ಆಗುವಷ್ಟು ಸಾಲ್ಟ್ ಹಾಕೋದ್ರಿಂದ ಟೇಸ್ಟ್ ಅನ್ನೋದು ಇನ್ನೂ ಡಬಲ್ ಆಗುತ್ತೆ, ಅದಕ್ಕೋಸ್ಕರ. ಹಾಗೆ ಇದಕ್ಕೆ ನಾನು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ನೀವು ತುಪ್ಪ ಮನೇಲಿಲ್ಲ ಅಂದರೆ ಬೆಣ್ಣೆ ಅಥವಾ ಎಣ್ಣೆನೂ ಸೇರಿಸ್ಕೋಬೋದು. ನಿಮಗೆ ಜಾಸ್ತಿ ಸ್ವಲ್ಪ ಬೇಕು ಅಂದರೆ ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಂಡು ನೀವು ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸರ್ತಿ ಈಗ ಎಲ್ಲನೂ ಡ್ರೈ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಸ್ಪೂನಲ್ಲಾದ್ರೂ ಡ್ರೈ ಮಿಕ್ಸ್ ಮಾಡ್ಕೋಬೋದು, ಇಲ್ಲ ಅಂದರೆ ನೀವು ಕೈಯಲ್ಲಾದ್ರೂ ಮಿಕ್ಸ್ ಮಾಡ್ಕೋಬೋದು. ನಾವು ಎಷ್ಟು ಬೆಣ್ಣೆ ಅಥವಾ ತುಪ್ಪ ಎಣ್ಣೆನ ಸೇರಿಸ್ತೀವೋ ಅಷ್ಟು ಚೆನ್ನಾಗೇ ಬರುತ್ತೆ. ನೋಡಿ, ನಾನು ಚಿಟಿಕೆ ಆಗೋಷ್ಟಷ್ಟೇ ಉಪ್ಪನ್ನ ಸೇರಿಸ್ಕೊತಾ ಇರೋದು. ತುಂಬ ಉಪ್ಪು ಸೇರಿಸ್ಕೊಳ್ಳೋದು ಬೇಡ. ನಾವು ಸ್ವೀಟ್ಗೆಲ್ಲ ಒಂದು ಚೂರು ಉಪ್ಪು ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೋಡಿ, ನಾನೀಗ ಕೈಯಲ್ಲೇ ನೀಟಾಗಿ ಎಲ್ಲದಕ್ಕೂ ತುಪ್ಪ ಮತ್ತು ಏಲಕ್ಕಿ ಪುಡಿ, ಉಪ್ಪು ಎಲ್ಲದಕ್ಕೂ ಹೊಂದೋ ಹಾಗೆ ನಾನು ಕೈಯಲ್ಲೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಇಡೀ ಹಿಡಿದ್ರೆ ಈ ರೀತಿ ಬರಬೇಕು. ಈಗ ನಾನು ಕರ್ಗಿಸಿಟ್ಕೊಂಡಿರೋ ಅಂಥ ಶುಗರ್ ಸಿರಪ್ನ ಇದರೊಳಗಡೆ ಸೇರಿಸ್ಕೊತಾ ಇದ್ದೀನಿ. ನಾವು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಕಲಿಸ್ಕೋಬೇಕಾಗುತ್ತೆ. ಒಂದೇ ಸರ್ತಿ ಜಾಸ್ತಿ ಸೇರಿಸ್ಕೊಂಡ್ರೆ ತೆಳ್ಳಗಾಗೋದು ಆ ಥರ ಆಗುತ್ತೆ, ಅದಕ್ಕೋಸ್ಕರ.
ನೀವು ಡೈರೆಕ್ಟೂ ಪಾಕ ಮಾಡ್ಕೊಂಡಲ್ಲೇ ಮಾಡ್ಕೋಬೋದು. ಹಾಗೆ ಸಕ್ಕರೆನ ಪುಡಿ ಮಾಡಿಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡು ಇದಕ್ಕೆ ಸೇರಿಸ್ಕೊಂಡು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಕಲಿಸ್ಕೋಬೋದು. ಆದರೆ ಈ ವಿಧಾನದಲ್ಲಿ ಮಾಡಿದ್ರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನೀವು ತುಂಬ ದಿವಸ ಸ್ಟೋರ್ ಮಾಡಿಟ್ಕೊಂಡ್ರೂ ಹಾಳಾಗೋದಿಲ್ಲ. ಅದಕ್ಕೋಸ್ಕರ ನಾವು ಈ ರೀತಿ ಮಾಡಿ ತೋರಿಸ್ತಾ ಇರೋಂಥದ್ದು. ನೋಡ್ತಾ ಇದ್ದೀರಲ್ಲ, ಈಗ ಇನ್ನೂ ಸ್ವಲ್ಪನ ಪಾಕನ ಸೇರಿಸ್ಕೊಂಡು ನಾನು ಕಲಿಸ್ಕೊತಾ ಇದ್ದೀನಿ. ತುಂಬ ತೆಳುವಾಗೂ ಕಲಿಸ್ಕೋಬಾರ್ದು, ತುಂಬ ಗಟ್ಟಿಗೂ ಕಲಿಸ್ಕೋಬಾರ್ದು. ನೋಡಿ, ಈಗ ನಾನು ನೀಟಾಗೆಲ್ಲ ಕಲಿಸ್ಕೊಂಡಿದ್ದೀನಿ. ಈ ಅದಕ್ಕಿದ್ರೆ ಸಾಕಾಗುತ್ತೆ, ತುಂಬ ತೆಳುವಾಗೂ ಕಲಿಸ್ಬಾರ್ದು. ನಾನು ತಗೊಂಡಿರೋ ಅಂಥ ನೀರು ಮತ್ತು ಶುಗರು ಇಷ್ಟು ಒಂದೆರಡು ಸ್ಪೂನ್ ಆಗೋವಷ್ಟು ಮಿಕ್ಕಿದೆ ಅಷ್ಟೇ. ಪರ್ಫೆಕ್ಟಾಗೆ ಆಗಿದೆ. ನಾವು ಅಳತೆ ಪ್ರಕಾರ ಮಾಡಿದ್ರೆ ನಮಗೆ ಟೇಸ್ಟ್ ಅನ್ನೋದೂ ಪರ್ಫೆಕ್ಟಾಗಿ ಬರುತ್ತೆ. ಹಾಗೆ ನಮಗೆ ಸಿರಪ್ಪೂ ಜಾಸ್ತಿ ಮಿಕ್ಕೋದಿಲ್ಲ. ಈಗ ಇದನ್ನು ಒಂದು 20 ನಿಮಿಷ ನೆನೆಯಕ್ಕೆ ಬಿಡೋಣ. ನೋಡಿ, ಈಗ ಒಂದು 20 ನಿಮಿಷ ಆಗಿದೆ. ನಿಮ್ಮ ಹತ್ರ ಟೈಮ್ ಇದ್ದರೆ ಒಂದು ಅರ್ಧ ಗಂಟೆ ಇಲ್ಲ ಕಾಲು ಗಂಟೆ ಏನಾದ್ರೂ ಬಿಡ್ಬೋದು. ನೋಡಿ, ನಾವು ಅದಕ್ಕೆ ಕಲಿಸಿದಾಗ ಈ ಇಷ್ಟು ಹದ ಇರುತ್ತೆ. ನಾವು ಒಂದು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಈಗ ಇದನ್ನು ಚೆನ್ನಾಗಿ ಈ ರೀತಿ ಉಂಡೆ ಮಾಡಿಕೊಂಡು ನಾವು ಲಟ್ಟಿಸ್ಕೋಬೇಕಾಗುತ್ತೆ. ಇದಕ್ಕೆ ಹಿಟ್ಟೇನು ಹಾಕೋ ಅಂಥ ಅವಶ್ಯಕತೆ ಇರಲ್ಲ, ಯಾಕೆಂದರೆ ನಾವು ತುಪ್ಪ ಇಲ್ಲ ಎಣ್ಣೆ ಏನಾದರೂ ಹಾಕಿರ್ತೀವಲ್ಲ, ಅದೇನೇ ಸಾಕಾಗುತ್ತೆ. ನಾವು ತುಂಬ ತೆಳುವಾಗೂ ಲಟ್ಟಿಸ್ಕೋಬಾರ್ದು. ಈ ರೀತಿ ನೀಟಾಗಿ ಎರಡು ಕಡೆನ ನೀಟಾಗಿ ಲಟ್ಟಿಸ್ಕೋಬೇಕಾಗುತ್ತೆ. ನಾವು ಎಡ್ಜಸ್ಸನ್ನು ಅಷ್ಟೇ ಎಲ್ಲ ನೀಟಾಗಿ ನೋಡಿಕೊಂಡು ಈ ರೀತಿ ಲಟ್ಟಿಸ್ಕೋಬೇಕು. ತುಂಬ ತೆಳುವಾಗೂ ಲಟ್ಸೋದು ಬೇಡ, ತುಂಬ ದಪ್ಪವಾಗಲೂ ಲಟ್ಸೋದು ಬೇಡ. ಹಾಗೆ ನಾನಿಲ್ಲಿ ಎಡ್ಜಸ್ನೆಲ್ಲ ತಕ್ಕೋತಾ ಇದ್ದೀನಿ, ಯಾಕೆಂದರೆ ಶೇಪ್ ಅನ್ನೋದು ನಮಗೆ ತುಂಬಾ ಚೆನ್ನಾಗಿ ಬರುತ್ತೆ ನೀಟಾಗಿ ತಕ್ಕೊಂಡು ಮಾಡಿದ್ರೆ, ಅದಕ್ಕೋಸ್ಕರ. ಈಗ ನೋಡ್ತಾ ಇದ್ದೀರಲ್ಲ, ನಾನು ಈ ಅದು ಒಂದು ಮೀಡಿಯಮಾಗೆ ನಾನು ಲಟ್ಟಿಸ್ಕೊಂಡಿರೋಂಥದ್ದು. ಈಗ ನಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನಾವು ಕಟ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ಇದನ್ನೇ ನೀವು ದೊಡ್ಡ ಸೈಜಲ್ಲೂ ಮಾಡ್ಕೋಬೋದು, ಇಲ್ಲಾಂದರೆ ಈ ರೀತಿ ಮೀಡಿಯಮ್ ಸೈಜಲ್ಲೂ ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ಲ, ಈ ರೀತಿ ನೀವು ಒಂದು ಚಾಕು ತೊಗೊಂಡು ಚಾಕುನಲ್ಲಾದ್ರೂ ಈ ರೀತಿ ಕಟ್ ಮಾಡ್ಕೋಬೋದು. ನಾವು ಈ ರೀತಿ ಮಾಡೋದ್ರಿಂದ ಮನೆಯಲ್ಲೇ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಟೀ ಟೈಮಲ್ಲೆಲ್ಲ ನೀಟಾಗಿ ನಾವು ಇದನ್ನು ಎಲ್ಲರೂ ಇಷ್ಟಪಟ್ಟು ತಿನ್ಬೋದು. ಹಾಗೆ ಬಿಸ್ಕೆಟ್ ಬದಲು ಮನೇಲಿ ಮಕ್ಕಳಿಗೆ ಇದನ್ನು ಬಿಸ್ಕೆಟಾಗಿಯೂ ಕೊಡ್ಬೋದು, ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ಈಗ ಇದನ್ನು ನೀಟಾಗಿ ಎತ್ಕೊಂಡು ಇವನ್ನೆಲ್ಲನ ಬಿಡಿಸ್ಕೊಂಡು ಒಂದು ಸೈಡಿಗೆ ಇಟ್ಕೊಳ್ಳೋಣ. ನೋಡಿ, ಎಲ್ಲೂ ಅಂಟ್ಕೊಳ್ಳಲ್ಲ ನಮಗೆ, ಒಂದ್ರ ಮೇಲೆ ಒಂದು ಹಾಕಿದ್ರೂ ಅಷ್ಟು ನೀಟಾಗಿರುತ್ತೆ. ನೀಟಾಗಿ ಕಟ್ ಮಾಡ್ಕೋಬೇಕು ಈ ರೀತಿ. ಈಗ ಇವನ್ನೆಲ್ಲನೂ ಒಂದು ಪ್ಲೇಟಿಗೆ ಶಿಫ್ಟ್ ಮಾಡಿ ಇಟ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗೆ ಬಂದಿದೆ ಅಂತ ಹೇಳ್ಬಿಟ್ಟು. ನಾನಿಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕದೇ ಮಾಡ್ಕೊಂಡಿದ್ದೀನಿ, ನಿಮಗೆ ದೊಡ್ಡ ಸೈಜ್ ಬೇಕು ಅಂದರೆ ಸ್ವಲ್ಪ ದೊಡ್ಡದನ್ನು ಮಾಡ್ಕೋಬೋದು. ಹಾಗೆ ಈಗ ನಾನಿಲ್ಲಿ ಪಕ್ಕದಲ್ಲಿ ಎಣ್ಣೆನ ಬಿಸಿ ಮಾಡೋಕ್ಕೆ ಇಡ್ತಾಯಿದ್ದೀನಿ. ನಾನಿಲ್ಲಿ ಸನ್ಪ್ಯೂರ್ ಅವರ ಸನ್ಫ್ಲವರ್ ಆಯಿಲ್ನ ತೊಗೊಂಡಿರೋ ಅಂಥದ್ದು. ನೀವು ಮನೇಲಿ ನೀವು ಯಾವ್ದು ಕುಕ್ಕಿಂಗ್ ಆಯಿಲ್ನ ಯೂಸ್ ಮಾಡ್ತೀರೋ ಅದನ್ನೇ ಯೂಸ್ ಮಾಡಿ. ನಾವು ತುಂಬ ಎಣ್ಣೆನ ಕಾಯ್ಸೋಕೆ ಹೋಗ್ಬಾರ್ದು, ಲೈಟಾಗಿ ಕಾದರೆ ಸಾಕಾಗುತ್ತೆ.
ಹಾಗೆ ನಾವು ಉರಿನೂ ಅಷ್ಟೇ ತುಂಬ ಹೈ ಫ್ಲೇಮ್ ಇಟ್ಕೊಂಡು ನಾವು ಕರಿಬಾರ್ದು. ಯಾಕೆಂದರೆ ಹೈ ಫ್ಲೇಮ್ ಇಟ್ಟರೆ ಬೇಗ ಮೇಲ್ಗಡೆ ಎಲ್ಲ ಕಲರ್ ಚೇಂಜ್ ಆಗುತ್ತೆ, ಆದರೆ ಒಳಗಡೆ ಅದು ಹಾಗೇ ಇರುತ್ತೆ ಹಿಟ್ಟಿಟ್ಟು. ಅದಕ್ಕೋಸ್ಕರ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ನಾವು ಒಂದು 5ರಿಂದ 6 ನಿಮಿಷ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ಅದು ಒಂದು ಸೈಡು ಎರಡು ಸೈಡೂ ಒಂದೊಂದು 3-3 ನಿಮಿಷ ಬಿಟ್ಟು ತಿರುಗಿಸ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದು ನೀಟಾಗಿ ಫ್ರೈ ಆಗಿದೆ ಅಂದಾಗ ನಮಗೆ ಗೊತ್ತಾಗುತ್ತೆ, ಸ್ವಲ್ಪ ಬಬಲ್ಸ್ ಎಲ್ಲ ಕಮ್ಮಿಯಾಗಿ ನೀಟಾಗಿ ಇದು ಕಲರೂ ಚೇಂಜ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಈಗ ಒಂದು ಸೈಡೆಲ್ಲ ನೀಟಾಗಿ ಬೆಂದಿದೆ, ಸ್ವಲ್ಪ ಬಬಲ್ಸೂ ಕಮ್ಮಿ ಆಗಿದೆ, ಸ್ವಲ್ಪ ಕಲರೂ ಚೇಂಜ್ ಆಗ್ತಾಯಿದೆ. ಈ ರೀತಿ ನೀಟಾಗಿ ಎರಡೂ ಬದಿಯಾಗೆ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ತುಂಬ ಕಮ್ಮಿ ಟೈಮಲ್ಲಿ ನಾವು ಒಂದೊಳ್ಳೆ ಸ್ನ್ಯಾಕ್ಸ್ ಆಗಿಯೂ ಮಾಡ್ಕೋಬೋದು, ಹಾಗೆ ಹಬ್ಬದಲ್ಲೂ ಸ್ವೀಟಾಗಿಯೂ ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಈಗ ಸ್ವಲ್ಪ ಬಬ್ಬಲ್ಸ್ ಎಲ್ಲ ಕಮ್ಮಿ ಆಗಿದೆ, ಕಲರೂ ಚೇಂಜ್ ಆಗಿದೆ. ನೋಡಿ, ಈ ರೀತಿ ಮೇಲ್ಗಡೆ ಎಲ್ಲ ಗೋಲ್ಡನ್ ಕಲರು, ಒಳಗಡೆ ಹಾಗೆ ನೀಟಾಗಿ ಬೆಂದಿರುತ್ತೆ. ಈ ರೀತಿ ಮಾಡೋದ್ರಿಂದ ನಾವು ಈಗ ಇದನ್ನು ನೀಟಾಗಿ ಎಲ್ಲನ ಎತ್ಕೊಂಡು ಫಿಲ್ಟ್ರ್ ಮಾಡಿಕೊಂಡು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಒಂದು ಸರ್ತಿ ಟ್ರೈ ಮಾಡಿ.